ದುಬಾರಿ ಹೇಳ್ತಾರೆ.
ಹಾ, ನೋಡ್ರಿ.
ತಗೊಳಕ್ ಬಂದ್ರೆ ಕಡಿಮೆ ಕೇಳ್ತಾರೆ. 30,000 ಹೇಳ್ತಾರಣ್ಣ.
ಯಾರ ರೈತರ?
ನಾವು ಕೊಡುವಾಗ ನಮ್ ಕೈಯಾಗ 8,000 ಕೊಡ್ಲೆ, 7,000.
ನೀವು ಅಜ್ಜಿ ಮಾಡ್ಕೊಂಡು ಹೋಗ್ಬೇಡ.
ಹಾಯ್ ಟಗರು ಪ್ರೇಮಿಗಳು ಎಲ್ಲರೂ ನಮಸ್ಕಾರ ಅಣ್ಣಾರ್. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ಅಣ್ಣಾರ್, ನೋಡ್ತಿರೋದು ಮಾರ್ಕೆಟ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡ್ರಿ. ಸ್ವಲ್ಪ ಲೇಟ್ ಆಗಿ ವಿಡಿಯೋ ಮಾಡತ್ತೀನಿ. ಇದು 8 ಗಂಟೆ ಮಾರ್ಕೆಟ್ ನೋಡ್ರಿ. 8 ಗಂಟೆ ಮಾರ್ಕೆಟ್ ಯಾವ ತರ ಐತಿ ನೋಡುಂಬರಿ. ಕೆಲವು ಸರಿ ಬೇರೆ ಬೆಳಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಇವಾಗ 8 ಗಂಟೆ ಮಾರ್ಕೆಟ್ ಅಂದ್ರೆ ಇನ್ನೊಂದು 3-4 ತಾಸಲ್ಲಿ ಮಾರ್ಕೆಟ್ ಮುಗಿಯೋ ಟೈಮ್. ಆ ಮಾರ್ಕೆಟ್ ಮುಗಿಯೋ ಟೈಮ್ ಕಡೆ ಯಾವ ತರ ರೇಟ್ ಐತಿ ನಿಮಗೆ ತಿಳಿಸಿ ಕೊಟ್ಬಿಡ್ತೀನಿ ಬರ್ರಿ. ಹಾ, ಎಷ್ಟೆಷ್ಟಲ್ಲಿ ಮರಿ?
ನಾಲ್ಕಲ್ಲ.
ಎರಡು ನಾಲ್ಕಲ್ಲ, ಎರಡು ನಾಲ್ಕಲ್ ಮರಿ ಅಂತ ನೋಡ್ರಿ. ಏನ್ ಹೇಳತ್ತೀರಿ ವ್ಯಾಪಾರಕ್ಕ?
78.
78 ಜೋಡಿಗೆ ನೋಡ್ರಿ. ಜೋಡಿಗೆ 78,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಅಂದ್ರ ಒಂದೊಂದ್ ಮರಿಗೆ ಎಷ್ಟು ಬಿದ್ದು ಅಂದ್ರೆ ಒಂದೊಂದ್ ಮರಿಗೆ 39,000 ಲೆಕ್ಕ. ಒಂದ್ ಕಮ್ 40,000 ಹೇಳತ್ರಿ. ಒಂದ್ ಕಮ್ 40,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಒಂದೊಂದ್ ಮರಿಗೆ. ನಡತನ ವ್ಯಾಪಾರ? ಎಷ್ಟು ತನ ನಡೆದಿದೆ?
62ಕ್ಕೆ.
62ಕ್ಕ. ಅಂದ್ರ ಒಂದ್ 31,000 ತನ ವ್ಯಾಪಾರ ನಡೆದೈತಿ. ಮತ್ ಫೈನಲ್ ಪ್ರೈಸ್ ನೀವೇನ್ ಹೇಳಿದ್ರಿ?
ನಾವು 70 ಬಂದ್ರೆ ಬಿಡ್ಬೇಕಂತ, 70 ಬಂದ್ರೆ ಬಿಡ್ಬೇಕಂತ ಮಾಡಿ.
70 ನೋಡ್ರಿ. 70 ಬಂದ್ರ ಬಿಡ್ಬೇಕಂತದ್ರ ಅಂತ ನೋಡ್ರಿ. ಅಂದ್ರ ಒಂದೊಂದ್ ಮರಿ 35,000 ನೋಡ್ರಿ. ಅನ್ನೋರ್ ಟಾರ್ಗೆಟ್ ಒಂದೊಂದ್ ಮರಿಗೆ 31,000 ಬಂದ್ರ ಬಿಡ್ಬೇಕಂತ ಇದ್ರಂತ ನೋಡ್ರಿ. ನೋಡ್ತಿರ್ಬೋದು. ಯಾವ್ರದ? ಸೂಳಿಬಾಯಿ, ಸೂಳಿಬಾಯ್ದು ಅಂತ ನೋಡ್ರಿ ಮರಿ. ಅಣ್ಣಾರ್, ನೀವೇನ್ ಈಗ ನೋಡಿದ್ರಲ್ಲ, ಇದೇ ತರದ ಮರಿ ಬಕ್ರಿ ಟೈಮ್ನಾಗ ಯಾವ ತರ ಮಾರೈತೆ ಎಲ್ಲ ನೀವು ನೋಡಿರ್ಬೋದು. ಅದೇನು ಹೇಳೋದ್ ಬೇಡ, ಕೆಲವು ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿವಿ. ಬರ್ರಿ, ಈ ಕಡೆ ಎಲ್ಲ ಅದ ಬರ್ರಿನ. ಆಟದ ಮರಿ ಕೇಳ್ ಬರ್ರಿನ. ಆಟದ ಮರಿಗಳೆಲ್ಲ ಬಂದಾವ ನೋಡ್ತಿರ್ಬೋದು. ಇಲ್ಲೊಂದ್ ಐತಿ ನೋಡ್ರಿ. ಇದು ಮರಿ ಹೆಂಗೈತಿ ನೋಡ್ರಿ, ಗಡ್ಡೆ ಚೆನ್ನಾಗೈತಿ, ಗೆರಿ ಪಿರಿ ಬಿದ್ದವು. ಮಾಲಕ್ರ, ಕಣದನ್ರಿ ಇದು? ಕಣದ್ ಮರಿ?
ಹ್ಞೂ, ಕಣದ್ರಿ.
ಎಷ್ಟಾಗ್ರಿ ಕಣ?
ಎರಡು ಕಣ ನೋಡ್ರಿ.
ಎರಡ್ ಕಣ. ಎಷ್ಟೆಲ್ಲ ಆಗ್ಯಾವನ?
ಎರಡನೇ.
ಎರಡಲ್ಲೇಗ ನೋಡ್ರಿ. ಎರಡಲ್ಲೇಗ ಎರಡ್ ಕಣ ಆಗ್ಯಾವ ಅಂತ ನೋಡ್ರಿ. ಇದಕ್ಕ ಏನ್ ಹೇಳ್ತೀರಿ ವ್ಯಾಪಾರ?
52.
52 ನೋಡ್ರಿ. ಇದು 52 ಸರ್ ವ್ಯಾಪಾರ ಹೇಳಾಕತ್ತಾರ ಮಾಲಕರು. ಯಾರ ಕೇಳ್ಯಾರೇನ್ರಿ?
ಹಾಂ, ಕೇಳ.
ಎಷ್ಟು ತನ ನಡದೈತಿ?
35 ಮಟ ಕೇಳ.
35ರ ಮಟ ನಡದೈತಿ. ಮತ್ತ ಫೈನಲ್ ನೀವೇನ್ ಬಂದ್ರೆ ಕೊಡ್ಬೇಕಂತಿದ್ರಿ?
38 ಬಂದ್ರೆ ಕೊಡೋದು.
38,000 ನೋಡ್ರಿ. ಇದು 38,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಅಣ್ಣರು. ಯಾವ ದಿನದ ಮರಿ?
ಎರಗೊಪ್ಪ.
ಯರಗೊಪ್ಪದ್, ಯರಗೊಪ್ಪದ್ ಅಂತ ನೋಡ್ರಿ ಮರಿ. ಯಾರಿಗಾರ ಬೇಕಾರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಕಣದೆಲ್ಲ ಫೋಟೋ ಹಿಡಿಯದವ?
ಅದಾವಲ್ಲ.
ಕಣದೆಲ್ಲ ಪ್ರೂಫ್ ಅದಾವ ಅಂತ ನೋಡ್ರಿ. ಯಾರ ಬೇಕಾರ ಕೇಳ್ರಿ. ನಿಮ್ ನಂಬರ್ ಹೇಳ್ರಿ ನಾ.
76.
76.
19.
19.
6252.
6252.
72.
72 ನೋಡ್ರಿ. ನಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಬಿಳಿಕಲ್ ಮರಿ ಐತಿ ನೋಡ್ರಿ. ಇಲ್ಲೊಂದು ವ್ಯಾಪಾರ ನಡದತ್ ನೋಡ್ರಿ. ವ್ಯಾಪಾರ ನಡದತ್ ನೋಡ್ರಿ. ಇಲ್ಲೊಂದು ನಮ್ಮೂರ್ ಹುಡ್ರ ಅದಾವ ಇಲ್ಲಿ.
ಒಂದಲ್ಲ, ಏನಲ್ಲ, ಮೂರಾಗಲ್ಲ. ದೊಡ್ಡ ವ್ಯಾಪಾರ ಹೇಳ್ತಾನೆ ನೋಡ್ರಿ.
ಹೇಳ ಅಂದ ಅಂಕಿ ಅಂದ.
ಒಂದ್ ಆರ್ ಕೊಡ್ಲಿ ಅಣ್ಣ ನನಗೆ.
ಅಂಕಿ ಅಂದ ಕೊಡುದ, ಅಂಕಿ ಅಂದ ಕೊಡು.
ನಾನು ಎಲ್ಲಾರು ಕೊಡ್ತಾನೆ, ಒಂದ್ರ ಮೇಲೆ 1 ರೂಪಾಯಿ ಅಂದ್ರೆ ಒಲ್ಲೆ.
ಏ, ಮೂರಲ್ಲ, ಒಂದಲ್ಲ, ಸೀದಾ 2,000 ಕೊಡೋದು.
ಏ,
ಒಂದಲ್ಲ, ಎರಡಲ್ಲ.
ಕಡೆ ಎರಡಕ್ಕೆ ಬ್ಯಾಡ.
ಏ, ಕರೋಮರಿ ನೀನ.
ಏಣ
ಹಿಡ್ಕ.
ಒಂದು ಎಷ್ಟು ಹೇಳಿ ಅಣ್ಣ ಈಗ?
ಏ, 2000 ಏನಣ್ಣ? ಅವ್ರದ್ದು 3000 ರೂಪಾಯಿ, ನಿಂದು 1000.
ಏ ಬಿಡೋಣ.
ಏ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ.
2000 ಹೇಳಿ ನೋಡು.
ನೀವು ಅಜ್ಜಿ ಮಾಡ್ಕೊಂಡು ಹೋಗ್ಬೇಡ.
ಏ ಸಾವ್ಕಾರ, 23 22 ಇದು.
ಹಾ,
ಅಣ್ಣ.
ಹಾ ಹಾ.
ವ್ಯಾಪಾರ.
ಏ 21 23.
ಏ, 21.5.
ಈಗ ಒಬ್ರ ಅಣ್ಣಾರ್ ಹೇಳಕತ್ತಾರ, ಅವ್ರ ಬೆಲೆ ಕೊಡ್ರಿ.
ಮಾರ್ಕ್ಯಾರ.
ಏ, ಆತ.
ನಾ ಹೇಳಿದ್ದೆ.
21.5 ಅಂದಿಲ್ಲ ನೀ?
ನೋಡ್ರಿ, 23 ಮರಿ ಮಾಲಕರು, ತಗೊಳ್ಳೋರು 21, ನಡಕಿದ್ದರು 22 ಹೇಳ್ಯಾರ.
ನೀ ಮೂರ್ ಅಂದಿ.
ಸರಿ ಸರಿ ಮಾರ್ಕ್ಯಾರ.
ಏ, ಆತನ.
ವ್ಯಾಪಾರ ಹಿಂದ ಮುಂದ ಐತಿ, ನೋಡೋನ್ ತಡ್ರಿ, ಆಗತ್ತೆ. ಅಲ್ಲಿ ಮರಿ ಕುರಿ ಇರ್ಬೋದು ಇದು.
500 ಬೇಡ.
24 ಹೇಳಿದ್ದೆ.
ಗಡ್ಡಾಗ ಹೆಂಗೈತಿ ನೋಡ್ರಿ ಮರಿ.
ರೇಟ್ ಹೇಳಿದ್ದೆ, ನಾಲ್ಕು ಹೇಳಿದ್ದೆ.
ಒಂದದ ನಂದು.
ಹಾ, ಇದು ಸೀದಾ.
ಹಂಗಂದ್ರ 20,000, 21, 20,000 ಕೇಳಿದ್ರೆ 21,000 ಯಾರ ಹೇಳಿದ್ರು.
ನೀ ಹೇಳು.
ನಾ ಈಗ ಏನಲ್ಲ, ಒಂದ್ 23 ಹೇಳಿದ್ದ. ಬಡ ಬಡ ಹೊಡೆದು 1000 ನೀ ಬಿಡೋದು, 1000 ಹಾಕದ ಅಂದ್.
1000 ಬಿಡುದು, 1000 ಕೊಡುದು, 22 ಹೇಳ್ಯಾರ.
ನಾ 24 ಹೇಳಿನಿ, ಹಂಗಂದ್ರ 24 ಹೇಳಿ ನಾನು.
ಏ ಅದ್ರ ಮೇಲೆ ಚೆಕ್ ಬೇಡ ಸುಮಾರು ಹಂಗಲ್ಲ. ಏ ಏನ?
ಅಣ್ಣ, ನಾಲ್ಕು ಹೇಳಿನ ಹಂಗಂದ್ರ.
ಏನ ಮಾರ್ಕ್ಯಾರ?
ಇದ ಮರಿ ನೋಡ್ರಿ.
ಇಲ್ಲ, ಭಾರಿ ತೆಲ್ಲು ಮಾಡಕತ್ನಿ ವ್ಯಾಪಾರನ.
ಮಾರ್ಕ್ಯಾಣ ಏನ?
ಸುಳ್ಳಲ್ಲ, ಕರೆಗ ಹೌದಲ್ಲ ಹೇಳ.
ಏಣ ಏಣ ಮಾರಣ.
ಹೇಳ, ವ್ಯಾಪಾರ ತೆಲ್ಲು ಆಗತ್ತಲ್ಲದು.
ಏ ನೋಡಿ, ಒಂದ್ ಕಡ್ಡಿ ಒಳಗೆ ಎರಡು ತುಂಡ್ ಮಾಡ್ಕೊರಿ. ಯಾಕ್ ನೀವ್ ಹಿಡ್ಕೊಂಡ್ ಕುಂದ್ರ ಬಿಡ್ರಿ.
ಅವ್ರ್ದ ನಮ್ದು 21, ಅವ್ರದ್ದು 23. ಇವ 2000 ಹೇಳಿದ ಒಲ್ಲೆ.
1000 ಬಡದು 1000 ಹಾಕಲ್ಲ ಅಷ್ಟ. ಮತ್ತಿನ್ನೇನೈತಣ ಇದ್ರಾಗ? ಏನ್ರ ತಪ್ಪ ಏನ್ರ ವ್ಯಾಪಾರ ಐತನ?
ಏಣ ಮಾರ್ಕ್ಯಾರ.
ನೀವು ಕರೆಕ್ಟ್ ಹೇಳ್ರಿ.
ಅಣ್ಣ, ಇದ್ರಾಗ ನೀನ್ ಅಂತಾರ 10 ಮಂದಿ ಬಂದ್ ಹೇಳಿದ್ರು.
ಏ ನಿಮಗ್ ಗಿಟ ತಣಿಲ್ಲ, ಗಿಟ್ಟಿದ್ರ ಕೊಡ್ರಿ, ಸುಮ್ಮ ಇದು ಮಾಡ್ಕೊ ಕುಂದ್ರ ಬಿಡಿ.
ಅದು ತೆಲ್ಲು ವ್ಯಾಪಾರ ಆಗಬಾರ್ದು.
ಅಲ್ವಾ?
ಏ ಜೀರೋ ಅಲ್ಲ ಸಾವ್ಕಾರ ಇದು? ಜೀರೋ ಅಲ್ ಮರಿ ಅಂತ ನೋಡ್ರಿ ಇದು. ಅಲ್ಲಾಗ ಎಷ್ಟ್ ತಿಂಗಳು ಹೋತ? 3 ತಿಂಗಳು ಹೋತಲ್ಲ?
4 ತಿಂಗಳು ಕೊಚ್ಚ, 4 ತಿಂಗಳು ಕೊಚ್ಚ.
ಕರೆಕ್ಟ್ ಹೇಳ್ರಿ, ಚೆಕ್ ಮಾಡ್ರಿ.
ಕರೆಕ್ಟ್ 4 ತಿಂಗಳು ಕೊಚ್ಚ. ಚೆಕ್ ಮಾಡಿ, 4 ತಿಂಗಳು ಕೊಚ್ಚ.
4 ತಿಂಗಳು ಹೋಗತ್ತಂತ ನೋಡ್ರಿ ಅನ್ನಾರ ಇವ್ರು. ಅವ್ರವ್ರಿಗೆ 1000 ರೂಪಾಯಿ ವ್ಯಾಪಾರ ನಿಂತೈತಿ, ಆಗ್ಬೋದು ಆಗದೆ ಇರ್ಬೋದು ಬಿಡ್ರಿ ಅದು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಚೆನ್ನಾಗೈತಿ ನೋಡ್ರಿ ಗೆಡ್ಡೆಗ. ಅಣ್ಣ ಯಾರ್ದಿದ?
ಇಲ್ಲ ನೋಡ್ರಿ ಮಾಲಕ.
ನಿಮ್ದು ಎಷ್ಟಲ್ಲ?
ನಾಲ್ಕಲ್ಲ ಐತಿ ನಾನು ಜಸ್ಟ್ ನಾಲ್ಕಲ್ಲ ಹಲ್ ಬಿದ್ದಿತ್ತು.
ನಾಲ್ಕಲ್ಲ ನಾನು. ಅಯ್ಯೋ, ಬೇಗ ಅಲ್ಲಾಕೈತೆ ನನ್ ಮರಿ, ಬೇಗ ಅಲ್ಲಾಕೈತಿಲ್ಲ.
ಹೌದು.
ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 32,000 ರೂಪಾಯಿ ಅಣ್ಣ.
32,000. ಯಾರು ಬೇಡಿದ್ದು?
ಯಾರು ಇನ್ನೂ ಬಿಡಿಲ್ರಿ.
ಕೇಳಿಲ್ಲ, ಯಾರು ಕೇಳಿಲ್ಲ ಅಂತಾರ ನೋಡ್ರಿ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ?
27,000.
27,000 ನೋಡ್ರಿ. ಕರೆಕ್ಟ್ ಮಗನಿ ನೋಡ್ರಿ, ಮರಿ ಇದ್ದಂಗೆ ಹೇಳ್ಬಿಟ್ರಿ. 27,000 ಬಂದ್ರೆ ಕೊಡ್ತೀನಿ ಅಂತಾರೆ ಮರಿ. ಇಲ್ಲಿ ಒಂದ್ ಮರಿ ಇವತ್ತು ವ್ಯಾಪಾರ ಜೋರ್ ನಡೀದಂಗ ಐತಿ ನೋಡ್ರಿ. ಎಲ್ಲಿ ಹೋಗಿ ಅಲ್ಲಿ ಬರೀ ರೊಕ್ಕ ಎನ್ಸೋದಾಗೈತೆ. ಚಾಕ್ ಚಾಕ್ ಮರಿ ಹೊಂಟಿದಂಗ ಅದು. ಏನ್ ಜೀರೋ ಅಲ್ಲ ಏನಿದ?
ಹಾ, ಜೀರೋ ಅಲ್ಲ.
ಕಣ್ಣದ್ದೇನ?
ಹಾ, ಕನ್ನಡ.
ಮತ್ತೆ ಅಲ್ಲಿ ಗೆರಿ ಬರಿ ಬಿದ್ದಾವ, ಅದಕ್ಕನ್ನೆ.
ಕನಕ.
ಎಸ್ ಕಣ ನೀವ್ ತಗೊಂಡ್ರಿ ಅಲ್ಲ, ಕಣ ಆಗೈತಿಲ್ಲ ಅಂತ ನೋಡ್ರಿ.
ನಾವ ತಗೊಂಡಿವ ಈಗ.
ಇಲ್ಲ ಇನ್ನ ನೋಡ್ರಿ ಆಟ ಆಟ.
ಇಲ್ರಿ. ಏನಾದ್ರೂ ನಮ್ಗ ತಪ್ತಿರ. ಆಟ ಗಿಟ ಏನಿಲ್ರಿ.
ಏ ಒಟ್ಟು ಕಣ ಆಗೈತೆ ಅಂತೀರಿ, ತಗೊಂಡ್ರಿ. ಎಟಕೈತಿ ಹೇಳ್ಬಿಡ್ರಿ.
ಇದು 21 ಆತನ.
21,000 ನೋಡ್ರಿ. ಇದು 21,000ಕ್ಕೆ ವ್ಯಾಪಾರ ಐತೆ ಅಂತ ನೋಡ್ರಿ. ಏನ್ ಹೇಳ್ತ್ರಿ ಮಾಲಕ್ರ? ಅವ್ರೇನ್ ಹೇಳ್ತ್ರಿ ವ್ಯಾಪಾರ?
ಅವ್ರ 28 ಹೇಳ್ರಿ.
28 ಹೇಳಿದ್ರು, 21,000 ಮಾಗನಿ ಮಾಡಿ ತಗೊಂಡ್ರಿ. ನೋಡ್ರಿ, ಇದು 28,000 ವ್ಯಾಪಾರ ಹೇಳಿದ್ರಂತ, 21,000 ಮಾಗನಿ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಏನ್ ಅನಿಸ್ತು ವ್ಯಾಪಾರ? ತುಟ್ಟಿ ಅನಿಸ್ತ, ಕಮ್ಮಿ ಅನಿಸ್ತು?
ಏ, ಐತಣ್ಣ.
ಲೆಕ್ಕಲೆ ಐತಿ ಮರಿ.
ಜಾಸ್ತಿ ಅನ್ಸ ಕಮ್ಮಿ ಅನ್ಸ್ ನಿಮ್ಗ?
ಚಲೋ ಐತೆ.
ಚಲೋ ಐತಿ, ಪರವಾಗಿಲ್ಲ. ರೇಟ್ ಪರವಾಗಿಲ್ಲ ಅಂತಾರ ನೋಡ್ರಿ. ಯಾವ್ರ?
ಬಂದ್ ನೋಡಲ್ಲ MLA ಬರೋಗುಜ.
ಮರೆಗುಂದಿ, ಮರೆಗುಂದಿ ನೋಡ್ರಿ. ಅವ್ರಿಗೆ ಅನಾರ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ಈಗ ಈ ಕಡೆ ಎಲ್ಲ ಎಳಗ ಮರಿ ಬಂದ ನೋಡ್ರಿ ಇವತ್ತ.
ಹೋಗ್ಯಾನ ಹಾಕೋ ಜಗ್ಗು. ಇನ್ನ ಆಸೆ ಐತೆ ನಿಮ್ಗೆ?
ಏ ಬಾಲೆ, ಎಲ್ಲಿ ಹುಡ್ಕೊಳ್ಬೇಕು ನೀನು?
ಮುಗ್ದ ನೀವು?
ಎಲ್ಲಿ ಮುಗೀತು ಮುಂಜಾನ?
ಮುಗ್ದಿಲ್ಲ.
ಈ ಒಬ್ಬ ವಿಡಿಯೋ ಮಾಡ್ಕೊಂತ ಎಲ್ಲಾರ್ನ
ಏನಂದಿಗನ?
ಅಲ್ಲ ಅಣ್ಣ, ಇಟ್ಟಿಟ್ ಮರಿಗೆಲ್ಲ 30,000 ಹೇಳ್ತಾರ. ನಾಳೆ ಹೇಳ್ತೀನಿ ನಾನು ಎಲ್ಲ ಕರೆಕ್ಟ್.
30,000. ಹಾ, ಹೇಳ್ರಿ ಹೇಳ್ರಿ.
ಇಟ್ಟಿಟ್ ಮರಿಗೆ 30,000 ಹೇಳ್ತಾರಣ್ಣ.
ಯಾರ ರೈತರ?
ನಾವು ಕೊಡುವಾಗ ನಮ್ ಕೈಯಾಗ 8,000 ಕೊಡ್ಲೆ 7,000 ಕೊಡ್ಲೆ.
ಅಂದ್ರೆ ಏನ ರೈತರ ಆನ ರೈತ ಬಿಗಿಡದ ರೈತರ.
ನಾವ್ ಹೆಂಗ್ ತಗೋಬೇಕು, ಹೆಂಗ್ ಮಾರ್ಬೇಕು ಹೇಳ್ರಿ ಅಣ್ಣ. ದುಬಾರಿ ಹೇಳ್ತಾರೆ, ತಗೊಳಕ್ ಬಂದ್ರೆ ಕಡಿಮೆ ಕೇಳ್ತಾರೆ.
ಹಾ ನೋಡ್ರಿ.
ಯಾವ ತರ ಕೊಡ್ಬೇಕು ಹೇಳಲ್ಲ.
ಹಾ, ಏನ್ ಮಾಡಕಲ್ಲ, ಮಾರ್ಕೆಟಿಂಗ್ ಹೆಂಗಿರುತ್ತ ಹಂಗ ಹೋಗುತ್ತ. ಅಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ರಿ, ಮತ್ತೆ ಅವ್ರಿಗೆ ಯಾಕೆ ಬಿಗಿ ಹೊಡಿತೀರಿ? ಪಾಪ ಅವ್ರು ಮಾರ್ಕೊಳ್ಳೋರು ನೋಡ್ರಿ. ಇವ್ರು ಅನ್ನೋರು ವ್ಯಾಪಾರಗಾರರು ಏನ್ ಹೇಳಿದ್ರು ಗೊತ್ತಾ? ಇವ್ರು ರೈತರು ಕೊಡಕ್ ಬಂದಾರ, ರೈತರು ರೇಟ್ ಬಿಗಿಡದಾರಂತ, 30,000 ಬಂದ್ರೆ ಕೊಡ್ತೀನಿ ಅಂತಾರ. ಇವ್ರು ತಗೊಂಡು ನಾ ಮಾರಕ್ ಹೋದ್ರ ಕಮ್ಮಿ ಕೇಳ್ತಾರ ಅನ್ನೋ ಲೆಕ್ಕಕ್ಕ ಮಾಲಕರು ಮಾತಾಡತ್ತಾರ ನೋಡ್ರಿ. ಇಲ್ಲೊಂದ್ ಮರಿ ಐತ್ ನೋಡ್ರಿ, ಇದು ಎಷ್ಟೆಲ್ಲ ಐತೆ ಗೊತ್ತಿಲ್ಲ. ನಮಸ್ಕಾರ ಅಣ್ಣ, ಬರ್ರಿ ಈ ಕಡೆ ಕೇಳ್ ಬರ್ರಿ. ನಾಟದ ಮರಿ ಇದು ಮರಿ ಚೆನ್ನಾಗೈತ್ ನೋಡ್ರಿ, ಗಡ್ಡೆ ಗಿಡ್ಡೆ ಎಲ್ಲ ನೀಟ್ ಐತಿ. ಮಾಲಕ್ರ ಎಷ್ಟಲ್ಲ ಇದು?
ಎರಡಲ್ರಿ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ಈಗ 4 ತಿಂಗಳಾಗೈತ್ರಿ.
4 ತಿಂಗಳ ಐತೇನ್ರಿ? ಏನ್ ಹೇಳ್ತೀರಿ ಅಪ್ಪರ?
40 ರೀ.
40,000. ಯಾರ ಕೇಳತ್ತಾರೇನ್ರಿ?
ಎಲ್ಲಾರ್ರಿ.
ಎಷ್ಟು ತನ ನಡತ್ತಿ ವ್ಯಾಪಾರ?
26 ಬೇಡ್ಯಾರ್ರಿ.
26 ತನ ನಡತ್ತಿ. ಮತ್ ಫೈನಲ್ ಏನದ, ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ?
ಇಲ್ರಿ, ಊರ್ ಕಡೆ ಹೊಂಟತ್ರಿ.
ಒಳ್ಳೆ ಹೊಂಟತಿ.
ಹೊಂಟತ್ರಿ.
ಅಲ್ಲ, ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ರಿ? 30 ಬಂದ್ರೆ ಕೊಡ್ಬೇಕಂತಿದ್ರಿ. ನೋಡ್ರಿ, ಇದು 30,000 ಬಂದ್ರೆ ಕೊಡ್ಬೇಕಂತಿದ್ರಿ ಅಂತ ನೋಡ್ರಿ. ಏನಾರ ನಂಬರ್ ಹೇಳ್ತೀರಿ ಮತ್ತೆ ಯಾರ ಬೇಕಾದ್ರೆ ಕೇಳ್ತಾರ? ನಂಬರ್ ಹೇಳ್ತೀರಿ?
ಆಯ್ತು ನೋಡ್ರಿ ಅವ್ರ ಅಮ್ಮನ.
ನಿಮ್ ನಂಬರ್ ಹೇಳ್ರಿ.
94 81 78 09 57.
94 81 78 09 57. ನೋಡ್ರಿ, ಇದು 30,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎರಡಲ್ ಮರಿ ಅಂತ ತೋಳ ಕಡ್ಡಿಲ್ ನೋಡ್ರಿ, ಗಡ್ಡೆ ಗಿಡ ಎಲ್ಲ ಚಲೋ ಐತಿ. ಯಾವ್ದೇನಿದೆ?
ಇದು ಅಲಾಪುರದ್ರಿ.
ಅನಾಪುರ. ಅನಾಪುರದ ಅಂತ ನೋಡ್ರಿ ಮರಿ. ಯಾರಿಗಿರ್ಬೇಕಾರ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದೇ ಬಿಡ್ತಾರ ಅಂತ ಹೇಳ್ರಿ.
ಅಣ್ಣ ಇಲ್ಲೊಂದ್ ಐತಿ ನೋಡ್ರಿ ಅಂಚಿಕ್ಕ.
ನಮಸ್ಕಾರ ಮಂಜು.
ಏ ಮುಗಿತಾನೇನಿದೆ?
ಮಂಜು ಸರ್.
ಎಷ್ಟಕ್ ಮುಗಿತ್ರಿ?
37.
37,000. ಎಷ್ಟಲ್ಲ ಅಂತೀನಿ?
ನಾಲ್ಕಲ್ಲ.
ನಾಲ್ಕಲ್ಲಿ ನೀವೇ ತಗೊಂಡ್ರಿ?
ಏ, ನಾನಲ್ಲ ಅಂದಾದ ನಮ್ಮ ಅವನ ಮಗಂದದು.
ನೀವೇ ಕೊಟ್ರಿ ಅವ್ರಿಗೆ? ಇವ್ರ ಯಾವ್ರ ತಗೊಂಡ್ರಿ?
ಏನ ತಗೊಂಡವ್ರೆ ಯಾವ?
ತಗೊಂಡ್ರಿ ಯಾವ್ರ?
ಆಂಧ್ರ.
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 ಆಂಧ್ರದವ್ರ ಅನ್ನೋರ್ಗೆ ವ್ಯಾಪಾರ ಐತಿ ನೋಡ್ರಿ. ಅಣ್ಣ ಏನ್ ಅನ್ನಿಸ್ತೆ, ಅಷ್ಟು ದೂರಿಂದ ಬಂದ್ರೆ ರೇಟ್ ದುಬಾರಿ ಐತೆ ಕಮ್ಮಿ ಐತೆ? ಕಮ್ಮಿ ಐತಿ, ಕಮ್ಮಿ ಐತಿ ಅಂತ ನೋಡ್ರಿ. ಕಣನ ಕಣಗಿನ ಆಗ್ಯಾವ?
ಎರಡ್ ಕಣ.
ಎರಡ್ ಕಣ. ಎಷ್ಟೆಲ್ಲ ಆಗ್ಯಾವ?
ತಿಂಗಳ ಮರ್ಯಾಗ ಆಗೈತೆ, ತಿಂಗಳ ಮರ್ಯಾಗ ಆಗೈತೆ.
ತಿಂಗಳ ಮರ್ಯಾಗ, ತಿಂಗಳ ಮರ್ಯಾಗ ಕಣ ಆಗೈತೆ ಅಂತ ನೋಡ್ರಿ. ಈಗ ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ, ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ ಅಣ್ಣವ್ರು. ಬರ್ರಿ ಅಣ್ಣ, ಈ ಕಡೆ ಅದ, ಬರ್ರಿ ಈ ಕಡೆ ಕೇಳೋಣ.
ಇಲ್ಲೊಂದ್ ಮರಿ ಐತ್ ಬರ್ರಿ, ಇದು ಚೆನ್ನಾಗೈತ್ ಮರಿ. ಬಿಳಿಕಲ್, ಒಂಟು ಬಿಳಿಕಲ್ ಐತ್ ನೋಡ್ರಿ ಮರಿ. ಸಾವುಕಾರ, ಎಷ್ಟಲ್ಲ ಇದೆ? ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಐತನ? 1.5 ತಿಂಗಳ. ಎರಡಲ್ಲಿ ಬಂದ್ 1.5 ತಿಂಗಳ ಐತೆ ಅಂತಾರ ನೋಡ್ರಿ. ಮರಿ ಲೆಂತ್ ಚೆನ್ನಾಗೈತ್ ನೋಡ್ರಿ ಇದು. ಯಾವ್ರದೇನ? ಗೊಳಸಂಗಿ. ಏನ್ ಹೇಳ್ತೀರಿ ವ್ಯಾಪಾರ? 38. ವ್ಯಾಪಾರ ನಡತೇನ? ಎಷ್ಟು ತನಕ ಕೇಳ್ತಾ ಇದ್ರಿ? 32ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 34,000. ನೋಡ್ರಿ, ಇದು 34,000 ಬಂದು ಕೊಡ್ತಾರಂತ ನೋಡ್ರಿ. ಎಡಲ್ ಮರಿ. ಆಟದ ಮರಿ ಏನ್ ಸಾಕಿರಿ ಸುಮ್? ಆಟದ ಮರಿ ಕಣಾಗ್ಯಾವ. ಒಟ್ಟ ಎರಡ್ ರೌಂಡ್ ಮೂರ್ ರೌಂಡ್ ಈ ತರ ಆಡತ್ತ, ಎರಡ್ ರೌಂಡ್ ಮೂರ್ ರೌಂಡ್ ಈ ತರ ಆಡತ್ತ ಅಂತ ನೋಡ್ರಿ. ಯಾರಿಗಾರ ಬೇಕಾದ್ರೆ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ. 819777855 9. ನೋಡ್ರಿ, ಯಾರಿಗಾರ ಬೇಕಾದ್ರೆ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಆ ನಂಬರ್ಗೆ. ಈ ಕಡೆ ಎಲ್ಲ ನೋಡ್ತಿರೋದು ಮಾರ್ಕೆಟ್ ಫುಲ್ ರಶ್ ಐತಿ ನೋಡ್ರಿ. ಇದೆಷ್ಟಲ್ಲ? ಹಾಲಲ್ಲೇ ಇದು, ಹಾಲಲ್ಲಿ ಮರಿ ಅಂತ ನೋಡ್ರಿ. ಮರಿ ನೋಡ್ರಿ ಹೆಂಗೈತಿಲ್ಲ ಅಂತ, ಗಡ್ಡೆಗೆಲ್ಲ ನೀಟ್ ಐತಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? 30,000. ಯಾರ ಕೇಳತ್ರನ್ರಿ? ಎಷ್ಟು ತನ ನಡತ್ತೆ? 28ರ ತನ ನಡತ್ತೆ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 29. ನೋಡ್ರಿ, ಇದು 29,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಲ್ಲಾಗ ಎಷ್ಟು ತಿಂಗಳು ಹೋಗ್ತೇನ? ಇನ್ನ 3 ತಿಂಗಳ, ಇನ್ನ 3 ತಿಂಗಳು ಹೋಗುತ್ತಂತ ನೋಡ್ರಿ. ಹಂಗ ಯಾರ ಬೇಕಾದ್ರೆ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕಾದ್ರೆ ಚೆಕ್ ಮಾಡ್ಕೊಂಡ್ ತಗೊಳ್ಳೋರ್ ಇದ್ರೆ ತಗೋಬೋದು ನೋಡ್ರಿ. ನಿಮ್ ನಂಬರ್ ಹೇಳ್ರಿ. 77333834847. ನೋಡ್ರಿ, ನಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ್ದೇನಿದೆ? ಆಡಗಲ್ಲ, ಆಡಗಲ್ಲದಂತ ನೋಡ್ರಿ ಮರಿ. ಯಾರು ಬೇಕಾದ್ರೆ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಅಣ್ಣ, ನೋಡ್ತಿರ್ಬೋದು ಇಲ್ಲೆಲ್ಲ ಮಾರ್ಕೆಟಿಂಗ್ ಫುಲ್ ಜೋರ್ ಐತ್ರಿ. ಸಾವುಕಾರ, ಎಷ್ಟಲ್ಲ ಇದೆ? ಹಾಲಲ್ಲಿ. ಇದು ಹಾಲಲ್ಲಿ ಐತಿ ಅಂತಾರ ನೋಡ್ರಿ. ಇನ್ನ ಹಲ್ಲಾಗ ಎಷ್ಟು ತಿಂಗಳು ಹೋಗುತ್ತೇನೆ? ಇನ್ನು 2 ತಿಂಗಳ. ಏನ್ ಹೇಳ್ತೀರಿ ವ್ಯಾಪಾರ? 30,000. ಯಾರ ಕೇಳತ್ತಾರೇನ್ರಿ? ಎಷ್ಟು ತನ ನಡತ್ತೆ? 25ರ ಮಟ ನೋಡ್ರಿ. ಇದು 25ರ ಮಟ ವ್ಯಾಪಾರ ನಡದಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ಹೈಟಲ್ ಅಂತ ಚೆನ್ನಾಗೈತಿ. ಮತ್ ಫೈನಲ್ ಏನ್ ಬಂದ್ರೆ ಕೊಡೋಕಂತೀರಿ ನೀವು? 27. ಕಣದ ಮರಿ ಏನೇನ? ಕಣಗಿನಾಗ ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ ಮಾಲಕರು. ಎಷ್ಟ ಬಂದ್ರೆ ಕೊಡ್ತೀನಿ ಅಂದ್ರೆ ಲಾಸ್ಟ್? 27. 27,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಈ ಮರಿ. ಬರ್ರಿ, ಈ ಕಡೆ ಎಲ್ಲ ಅದ, ಬರ್ರಿ, ನೋಡ್ತಿರ್ಬೋದು ನೀವು. ಅಣ್ಣ, ಎಷ್ಟಲ್ಲ ಇದು? ಹಾಲಲ್ಲಿ. ಹಲ್ಲಾಗಿನ್ನ ಎಷ್ಟ್ ದಿನ ಹೋಗುತ್ತೇನೆ? ಇನ್ನ 2-3 ತಿಂಗಳು ಹೋಗುತ್ತೇನೆ. ಯಾವ ದಿನ? ಗುಮ್ತಾರ್, ಉಮ್ತಾರ್, ಉಮ್ತಾರ್ದಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
30,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಬಲ್ಲ ನಾಲ್ಕು ಕಾಲ್ ಬಿಳ್ಕಾಲ್ ಐತಿ, ಸ್ವಲ್ಪ ಅಂಡ ಮಿಕ್ಸ್ ಐತಿ. ವ್ಯಾಪಾರ ನಡತ್ತೇನ್ರಿ? ಎಷ್ಟು ತನಕ ಕೇಳ್ತಾ ಇದ್ರಿ ಮಲಕ್ರಿ? 25 26 ನಡತೈತಿ. ಮತ್ ಫೈನಲ್ ನೀವೇನು ಬಂದ್ರೆ ಕೊಡ್ಬೇಕಂತಿದ್ರಿ? 28. ನೋಡ್ರಿ, ಇದು 28,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಈ ಕಡೆ ಎಲ್ಲ ಅದ ಬರ್ರಿನ ನೋಡ್ತಿರ್ಬೋದು ನೀವು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಚೆನ್ನಾಗೈತಿ ನೋಡ್ರಿ. ಅಂಡ ಎಷ್ಟೆಲ್ಲ ಐತೆ ಗೊತ್ತಿಲ್ಲ, ಅವ್ರ ಮಾಲಕರು ಯಾರಿಲ್ಲ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಗಡ್ಡೆ ಎಷ್ಟ್ ನೀಟ್ ಐತಿ ನೋಡ್ರಿ. ಸಾವ್ಕಾರ ಎಷ್ಟಲ್ಲ ಇದ?
ಮೊಬೈಲ್.
ಎರಡಲ್ಲ, ಎರಡಲ್ಲ ಮರಿ ಐತಿ ನೋಡ್ರಿ. ಬಿಳ್ಕಲ್ ಐತಿ ನೋಡ್ರಿ, ಸೈಜ್ ಎಲ್ಲ ಚಲೋ ಐತಿ ನೋಡ್ರಿ ಇದು. ಏನ್ ಹೇಳ್ತೀರಿ ವ್ಯಾಪಾರ?
48.
48. ಆಟದ ಮರಿ ಕಣ ಏನಾಗೈತಿ?
ಆಗ್ಯಾವಣ ಅಲ್ಲಲ್ಲ.
ಹಾಲಲ್ಲ ಏಸಾಗ್ಯಾವ ಕಣ?
ಒಂದ್ ಕಣ ಆಗೈತೆ.
ಒಂದ್ ಕಣ ಹಾಲಲ್ಲ, ಒಂದ್ ಕಣ ಆಗೈತೆ ಅಂತ ನೋಡ್ರಿ. ಇದು ವ್ಯಾಪಾರ ನಡತೇನ? ಎಷ್ಟು ಮಟ್ಟ ಕೇಳತ್ತಾರ? 35ರ ಮಟ್ಟ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಫೈನಲ್ ಏನಾದ್ರು ಕೊಡ್ತೀರಿ? 40,000 ನೋಡ್ರಿ. ಇದು 40,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಎಲ್ಲದ್ರಾಗೂ ನೀಟ್ ಐತಿ. ಯಾವ್ದೇನಿದೆ?
ಕೊಣ್ಣೂರಣ್ಣ.
ಕೊಣ್ಣೂರು, ಕೊಣ್ಣೂರದ್ದು ಅಂತ ನೋಡ್ರಿ ಮರಿ. ಯಾರು ಬೇಕಾದ್ರೆ ಅವ್ರ ಅಣ್ಣರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಕಣದ ಫೋಟೋ ವಿಡಿಯೋ ಎಲ್ಲ ಅದಾವು, ಕಣದ ಫೋಟೋ ವಿಡಿಯೋ ಎಲ್ಲ ಅದಾವ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅವ್ರ ಅಣ್ಣರ್ ಕಾಲ್ ಮಾಡಿ ಕೇಳ್ರಿ. ನಿಮ್ ನಂಬರ್ ಹೇಳ್ರಿ.
80 ಅಣ್ಣ. 50 35 31 08.
8050353108. ನೋಡ್ರಿ, ನಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ತೋಳ ಕಡ್ಡಿ ಎಲ್ಲ.
ಒಂದ್ ಪೆಟ್ ಹಚ್ಚು.